ಪ್ರಿಯ ವಿದ್ಯಾರ್ಥಿಗಳೇ, ಎಸ್ ಪಿ ಕೆ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅರ್ಥಮೆಟಿಕ್ ಪ್ರೋಗ್ರೆಷನ್ನ ಮೊದಲನೇ ಎಕ್ಸಸೈಸ್ನಲ್ಲಿ ಪ್ರಶ್ನೆ ಎರಡರಲ್ಲಿ ಪ್ರಶ್ನೆ ಸಬ್ ಕ್ವಶನ್ ತ್ರೀನ ನೋಡ್ತಾ ಹೋಗೋಣ. ಇಲ್ಲಿ ಪ್ರಶ್ನೆ ಎರಡು ಏನು ಹೇಳುತ್ತೆ ಅಂತಂದರೆ, write first four terms of the A P when first term A and the common difference D are given as follows ಅಂತ ಹೇಳಿದ್ದಾರೆ. ನಾನು ಆಲ್ರೆಡಿ ಮೊದಲನೇ ಮತ್ತು ಎರಡನೇ ಪ್ರಶ್ನೆಯನ್ನು ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಬಿಡಿಸ್ತಾ ಹೋಗಿದ್ದೀನಿ, ಅದನ್ನು ಒಂದು ಸರಿ ನೋಡಿ. ಹಾಗೆಯೇ ಈ ವಿಡಿಯೋದಲ್ಲಿ ನಾವು ಮೂರನೇ ಪ್ರಶ್ನೆ ನೋಡ್ತಾ ಹೋಗೋಣ. ಮೂರನೇ ಪ್ರಶ್ನೆ ಏನು ಹೇಳುತ್ತೆ ಅಂದರೆ, A is equal to four ಅಂದರೆ ಪ್ರಶ್ನೆ ಎರಡರಲ್ಲಿ ಯಾವುದು ಸಬ್ ಕ್ವಶನ್ ತ್ರೀ ಏನು ಕೊಡ್ತಾ ಇದ್ದಾರೆ? A is equal to four ಕೊಡ್ತಾ ಇದ್ದಾರೆ, D is equal to minus three ಕೊಡ್ತಾ ಇದ್ದಾರೆ, ಹೌದಲ್ಲ? ನಾನೇನು ಮಾಡಬೇಕು? Write first four terms of the A P ಅಂತ ಹೇಳಿದ್ದಾರೆ. ಅಂದರೆ ಅರ್ಥಮೆಟಿಕ್ ಪ್ರೋಗ್ರೆಷನ್ನ ಮೊದಲನೇ ನಾಲ್ಕು ಟರ್ಮ್ಸ್ನ ನಾನು ಕಂಡುಹಿಡಿಬೇಕು. ಏನು ಗಿವನಲ್ಲಿ ಏನು ಕೊಟ್ಟಿದ್ದಾರೆ? ಫಸ್ಟ್ ಟರ್ಮ್ ಎ ಕೊಟ್ಟಿದ್ದಾರೆ, ಕಾಮನ್ ಡಿಫ್ರೆನ್ಸ್ ಡಿ ಕೊಟ್ಟಿದ್ದಾರೆ. ಏನು ಫಸ್ಟ್ ಟರ್ಮ್ ಎ ಎಷ್ಟು ಕೊಟ್ಟಿದ್ದಾರೆ? ನಾಲ್ಕು ಕೊಟ್ಟಿದ್ದಾರೆ. ಕಾಮನ್ ಡಿಫ್ರೆನ್ಸ್ ಡಿ ಎಷ್ಟಿದೆ? ಮೈನಸ್ ತ್ರೀ ಇದೆ, ಓಕೆನಾ? ಈಗ general form of an A P ಏನು ಹೇಳುತ್ತೆ? A comma A plus D, A plus two D, A plus three D and so on. This is the general form of the arithmetic progression, ಹೌದಲ್ಲ? ಇಲ್ಲಿ ಎ ಒನ್ ಅಂದರೆ ಅರ್ಥ ಏನು? ಎ ಅಂತ ಅರ್ಥ, ಹೌದಲ್ಲ? ಎ ಒನ್ ಅಂದರೆ ಏನು? First term. First ಟರ್ಮ್ನ ನಾನು ಏನಂತ ತಗೋತೀನಿ? ಎ ಅಂತ ಕನ್ಸಿಡರ್ ಮಾಡ್ಕೋತೀನಿ. ಎನ ಬೆಲೆ ಎಷ್ಟಿದೆ ನನಗೆ? ನಾಲ್ಕಿದೆ. ಅವರೇ ಕೊಟ್ಟಿದ್ದಾರಲ್ವ, ಎನ ವ್ಯಾಲ್ಯೂ ಎಷ್ಟಿದೆ? ನಾಲ್ಕಿದೆ. ಆ ಎ ಜಾಗದಲ್ಲಿ ನಾನೇನಂತ ಬರಿತೀನಿ? ನಾಲ್ಕು ಅಂತ ಬರಿಬೋದು, ಓಕೆನಾ? Next second term A two. A ಟುನ ಯಾವ ರೀತಿ ಬರ್ಕೋಬೋದು? ಎ ಪ್ಲಸ್ ಡಿ. ಎ ಟುನ ಏನಂತ ಬರ್ಕೋತೀನಿ? A plus D. ಎನ ಬೆಲೆ ಏನು ಕೊಟ್ಟಿದ್ದಾರೆ ನೋಡಿ, ಅಬ್ಸರ್ವ್ ಮಾಡಿ. ಎನ ಬೆಲೆ ಏನಿದೆ? ನಾಲ್ಕು. ಎ ಕಾಣೋ ಜಾಗದಲ್ಲಿ ನಾಲ್ಕು ಅಂತ ಹಾಕ್ತೀನಿ, ಪ್ಲಸ್ ಪ್ಲಸ್ ಇದೆ. ಡಿ ಜಾಗದಲ್ಲಿ ಏನಿದೆ? ಮೈನಸ್ ತ್ರೀ ಇದೆ. ಮೈನಸ್ ಇದ್ದಾಗ ನಾನು ಬ್ರ್ಯಾಕೆಟ್ನ ಯೂಸ್ ಮಾಡಿಕೊಂಡು ಬರ್ಕೋಬೇಕು, ಓಕೆನಾ? ಡಿ ಜಾಗದಲ್ಲಿ ಏನಿದೆ? ಮೈನಸ್ ತ್ರೀ ಇದೆ. ನೋಡಿ ಇಲ್ಲಿ ಇಲ್ಲಿ ಅಬ್ಸರ್ವ್ ಮಾಡಬೇಕು. ಫೋರ್ ಹಾಗೇ ಇಡ್ತಾ ಹೋಗ್ತೀನಿ. ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. ಏನಾಗುತ್ತೆ? ಮೈನಸ್ ಆಗುತ್ತೆ. ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ? ಮೈನಸ್ ತ್ರೀ ಆ್ಯಸ್ ಯೂಶಲಿ ಹಾಗೆ ಬರಿತೀನಿ. ಇಲ್ಲಿ ನಾನು ಈ ಜಾಗದಲ್ಲಿ ನಾನು ಅಡಿಷನಲ್ ಮತ್ತು ಸಬ್ಟ್ರಾಕ್ಷನ್ ರೂಲ್ಸ್ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ನೋಡಿ, ಈ ಕಂಡೀಷನ್ಸ್ ಎಲ್ಲ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಲ್ಲಿ, ಓಕೆನಾ? ಇಲ್ಲಿ ಫೋರ್ ಪಕ್ಕ ಸೈನ್ ಏನಿದೆ ನಮಗೆ? ಏನೂ ಸೈನ್ ಕಾಣ್ತಾ ಇಲ್ಲ. ಅದರ ಚಿಹ್ನೆ ಎಷ್ಟಿದೆ ಅಂತ ಅಂದರೆ ಪ್ಲಸ್ ಇದೆ ಅಂತ ಅರ್ಥ. ತ್ರೀ ಪಕ್ಕ ಏನಿದೆ? ಮೈನಸ್ ಇದೆ ಅಂತ ಅರ್ಥ. ಈ ಮೈನಸ್ ಯಾರಿಗೆ ಸಂಬಂಧಪಡುತ್ತೆ? ತ್ರೀಗೆ. ಫೋರ್ಗೆ ಯಾರು ಸಂಬಂಧಪಡ್ತಾರೆ? ಪ್ಲಸ್. ಏನಿಲ್ಲ ಅಂದರೆ ಏನಂತ ಅರ್ಥ? ಪ್ಲಸ್ ಇದೆ ಅಂತ ಅರ್ಥ, ಓಕೆನಾ? ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ಪ್ಲಸ್ ಪ್ಲಸ್ ಏನಾಗುತ್ತೆ? ಪ್ಲಸ್ ಬರುತ್ತೆ.
ಮೈನಸ್ ಮೈನಸ್ ಏನಾಗುತ್ತೆ? ಪ್ಲಸ್ಸೇ ಬರುತ್ತೆ. ಪ್ಲಸ್ ಮೈನಸ್ ಏನಾಗುತ್ತೆ? ಮೈನಸ್ ಬರುತ್ತೆ. ಮೈನಸ್ ಪ್ಲಸ್ ಏನಂತ ಬರಿಬೋದು? ಮೈನಸ್ ಅಂತ ಬರಿಬೋದು ಅಂತ ಹೇಳಿದ್ದೀನಿ, ಹೌದಲ್ಲ? ಅಂದರೆ ಇಲ್ಲಿ ನನಗೆ ಪ್ಲಸ್ ಪ್ಲಸ್ ಇದ್ದಾಗ ನಾನು ಅಡಿಷನ್ ಮಾಡ್ತೀನಿ, ಆ್ಯಡ್ ಮಾಡಬೇಕು. ಮೈನಸ್ ಮೈನಸ್ ಇದ್ದಾಗ ಏನು ಮಾಡಬೇಕು? ಆ್ಯಡ್ ಮಾಡಬೇಕು. ಪ್ಲಸ್ ಮೈನಸ್ ಇದ್ದಾಗ ಏನು ಮಾಡಬೇಕು? ಸಬ್ಟ್ರ್ಯಾಕ್ಟ್ ಮಾಡ್ತೀನಿ. ಮೈನಸ್ ಪ್ಲಸ್ ಇದ್ದಾಗ ಏನು ಮಾಡ್ತೀನಿ? ಸಬ್ಟ್ರ್ಯಾಕ್ಟ್ ಮಾಡ್ತೀನಿ, ಓಕೆನಾ? ಈಗ ಇಲ್ಲಿ ನನಗೆ ಫೋರ್ನ ಪಕ್ಕದಲ್ಲಿ ಏನಿದೆ? ಪ್ಲಸ್ ಇದೆ. ಏನಿಲ್ಲ ಅಂದರೆ ಏನಂತ ಅರ್ಥ? ಪ್ಲಸ್ ಇದೆ ಅಂತ ಅರ್ಥ. ಪ್ಲಸ್ ಮೈನಸ್ ಇದ್ದರೆ ಏನು ಮಾಡಬೇಕು ನೋಡಿ ಇಲ್ಲಿ, ಪ್ಲಸ್ ಮೈನಸ್ ಇದ್ದಾಗ ಏನು ಮಾಡಬೇಕು? ಸಬ್ಟ್ರಾಕ್ಷನ್ ಮಾಡಬೇಕು. ಮೈನಸ್ ಅಲ್ವಾ? ಮೈನಸ್ ಅಂದರೆ ಅರ್ಥ ಏನು? ಸಬ್ಟ್ರಾಕ್ಷನ್, ಕಳಿಬೇಕು. ನಾಲ್ಕರಲ್ಲಿ ಮೂರು ಕಳೆದ್ರೆ ಎಷ್ಟು ಬರುತ್ತೆ ನನಗೆ? ಉತ್ತರ ಒಂದು ಬರುತ್ತೆ. ಅದಾದಮೇಲೆ ನಾನು ಏನಂತ ಹೇಳಿದ್ದೀನಿ, ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೀನಿ, ನನಗೆ ಈ ರೀತಿಯಾದ ಅಡಿಷನ್ ಸಬ್ಟ್ರಾಕ್ಷನ್ ರೂಲ್ಸ್ನಲ್ಲಿ ಏನು ಮಾಡಬೇಕು ನಾನು? ಆದಷ್ಟು ದೊಡ್ಡ ನಂಬರ್ನ ಸಂಖ್ಯೆ, ಇಲ್ಲಿ ದೊಡ್ಡ ಸಂಖ್ಯೆ ಯಾವುದಿದೆ? ನಾಲ್ಕು. ಬಿಗ್ಗರ್ ವ್ಯಾಲ್ಯೂ, ಬಿಗ್ಗರ್ ನಂಬರ್ ಇದೆ ತಾನೇ? ಫೋರ್ಗಿರುವಂಥ ಸೈನ್ ಏನು? ಪ್ಲಸ್. ಆ ಬಿಗ್ಗರ್ ನಂಬರ್ಗಿರತಕ್ಕಂಥ ಸೈನ ನಾನಿಲ್ಲಿ ಯೂಸ್ ಮಾಡಬೇಕು. ಹಾಗಾದರೆ ಎ ಟು ಎಷ್ಟು ಬರುತ್ತೆ? ಪ್ಲಸ್ ಒನ್ ಬರುತ್ತೆ. Next A three, A plus two D ಬರ್ಕೋಬೋದಲ್ಲ? A ತ್ರೀನ ಏನಂತ ಬರ್ಕೋತೀನಿ? A plus two D. ಎನ ಬೆಲೆ ಎಷ್ಟಿದೆ ನೋಡಿ ಇಲ್ಲಿ ಅಬ್ಸರ್ವ್ ಮಾಡಿ. ಎನ ಬೆಲೆ ಎಷ್ಟು? ನಾಲ್ಕು ಪ್ಲಸ್ ಟೂ ಕಾಣ್ತಾ ಇದೆ, ಇಂಟು ಡಿನ ಬೆಲೆ ಎಷ್ಟು? ಮೈನಸ್ ತ್ರೀ. ಹಾಗೆ ಬರೋಣ. ಓಕೆ, ಪ್ಲಸ್ ಫೋರ್ ಹಾಗೆ ಇಡಲ, ಫೋರ್ ಹಾಗೆ ಇಡ್ತೀನಿ. ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ ಅಂತ ಹೇಳಿದ್ದೀನಿ? ಮೈನಸ್. ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ? ಮೈನಸ್. ಟೂ ತ್ರೀ ಝ ಸಿಕ್ಸ್ ಅಲ್ವಾ? ಸಿಕ್ಸ್ ಬರಿತೀನಿ. ಓಕೆ, ಈಗ ಮತ್ತೆ ಈಗ ಇಲ್ಲೇನು ಯೂಸ್ ಮಾಡೋಣ? ಅಡಿಷನ್ ಮತ್ತು ಸಬ್ಟ್ರಾಕ್ಷನ್ ರೂಲ್ಸ್ನ ಯೂಸ್ ಮಾಡಬೇಕು. ಇಲ್ಲೇನಿದೆ? ಪ್ಲಸ್ ಇದೆ. ಇಲ್ಲೇನಿದೆ? ಮೈನಸ್. ಪ್ಲಸ್ ಮೈನಸ್ ಇದ್ದರೆ ನೋಡಿ ಇಲ್ಲಿ ಪ್ಲಸ್ ಮೈನಸ್ ಇದ್ರೆ ಏನಂತ ಅರ್ಥ? ಮೈನಸ್. ಮೈನಸ್ ಅಂದರೆ ಏನು? ಕಳಿಬೇಕು. ಕಳೀರಿ. ಆರರಿಂದ ನಾಲ್ಕು ಕಳೆದ್ರೆ ಎಷ್ಟು? ಎರಡು. ಆರಲ್ಲಿ ನಾಲ್ಕು ಕಳೆದ್ರೆ ಎರಡು. ಇವರಿಬ್ಬರಲ್ಲಿ ದೊಡ್ಡವ್ರು ಯಾರು? ಸಿಕ್ಸ್. ದೊಡ್ಡವ್ರು ಯಾರು? ಸಿಕ್ಸ್. ಸಿಕ್ಸ್ಗಿರುವಂಥ ಸೈನ್ ಏನು? ಚಿಹ್ನೆ ಮೈನಸ್. ಆ ಮೈನಸ್ ಸೈನ ನಾನಿಲ್ಲಿ ಹಾಕ್ತೀನಿ. ಎಷ್ಟು ಬರುತ್ತೆ ವ್ಯಾಲ್ಯೂ ನನಗೆ? ಮೈನಸ್ ಟೂ ಬರುತ್ತೆ. ಓಕೆನಾ? ನೆಕ್ಸ್ಟು ಯಾವುದು? A four. ಮೊದಲನೇ ನಾಲ್ಕು ಟರ್ಮ್ ತಾನೇ ಕೇಳಿರೋದು. ಎ ಫೋರ್. ಎ ಫೋರ್ ಅಂದರೆ ಏನಂತ ಬರ್ಕೋತೀನಿ? ಎ ಪ್ಲಸ್ ತ್ರೀ ಡಿ ಬರಿಬೋದಲ್ಲ? A plus three D. ಏನ ಬೆಲೆ ಎಷ್ಟು ನೋಡಿ ಇಲ್ಲಿ. ಎ ಮೇಲೆ ಏನ ಬೆಲೆ ಏನು ಎಷ್ಟಿದೆ? ಫೋರ್. ಫೋರ್ ಪ್ಲಸ್ ಕಾಣ್ತಾ ಇದೆ, ಪ್ಲಸ್ ತ್ರೀ. ಡಿನ ಬೆಲೆ ಎಷ್ಟಿದೆ? Minus three. ಆ ಮೈನಸ್ ತ್ರೀನ ಬ್ರ್ಯಾಕೆಟ್ನ ಯೂಸ್ ಮಾಡ್ಕೊಂಡು ಹಾಗೆ ಬರ್ಕೋತೀನಿ. ಫೋರ್ ಹಾಗೆ ಇಡೋಣ. ಫೋರ್ ಪ್ಲಸ್ ಇಂಟು ಮೈನಸ್ ಏನಾಗುತ್ತೆ? ಮೈನಸ್. ತ್ರೀ ತ್ರೀ ಝ ನೈನ್. ಮೂರು ಮೂರ್ಲ ಎಷ್ಟು ಬರುತ್ತೆ? ಒಂಬತ್ತು ಬರುತ್ತೆ. ಓಕೆನಾ? ಈಗ ಆ್ಯಸ್ ಯೂಶಲಿ ಏನು ಯೂಸ್ ಮಾಡ್ಬೇಕು ನಾನಿಲ್ಲಿ? ಅಡಿಷನ್ ಮತ್ತು ಸಬ್ಟ್ರಾಕ್ಷನ್ ರೂಲ್ಸ್ನ ಯೂಸ್ ಮಾಡ್ತೀನಿ. ಇಲ್ಲೇನಿದೆ? ಪ್ಲಸ್. ಇಲ್ಲೇನಿದೆ? ಮೈನಸ್. ಪ್ಲಸ್ಸು ಮೈನಸ್ ಇದ್ದರೆ ಏನಂತ ಅರ್ಥ? ಮೈನಸ್. ಮೈನಸ್ ಅಂದ್ರೇನು? ಕಳಿಬೇಕು. ಕಳೀರಿ. ಒಂಬತ್ತಲ್ಲಿ ನಾಲ್ಕು ಕಳೆದ್ರೆ ಎಷ್ಟು? ಐದು. ಇವರಿಬ್ಬರಲ್ಲಿ ದೊಡ್ಡವ್ರು ಯಾರು? ನೈನ್. ನೈನ್ಗಿರುವಂಥ ಸೈನ್ ಏನು? ಮೈನಸ್. ಆ ದೊಡ್ಡವ್ರಿಗಿರುವಂಥ ಸೈನ್ನ ಯೂಸ್ ಮಾಡಬೇಕು. ಅಂದರೆ ನನಗಿಲ್ಲಿ ಬಂದಂಥ ಮೊದಲನೇ ನಾಲ್ಕು ಟರ್ಮ್ ಯಾವುದು? ಮೊದಲನೇದು ಫೋರ್, ಎರಡನೇದು ಒನ್, ಮೂರನೇದು ಮೈನಸ್ ಟು, ನಾಲ್ಕನೇದು ಮೈನಸ್ ಫೈವ್. ಇದರಿಂದ ನಾನೇನು ಕಂಡುಹಿಡಿಬೋದು? ಅರ್ಥಮೆಟಿಕ್ ಪ್ರೋಗ್ರೆಷನ್ನ ಮೊದಲನೇ ನಾಲ್ಕು ಟರ್ಮ್ನ ಕಂಡುಹಿಡಿತಾ ಹೋಗ್ಬೋದು. ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರಶ್ನೆ ನಾಲ್ಕನ್ನು ಬಿಡಿಸ್ತಾ ಹೋಗೋಣ. Thank you. Follow ಮಾಡಿ ಹಾಗೂ ಲೈಕ್ ಮಾಡಿ.